ಏನರಪ್ಪ ನಿಮ್ಮ ಹೆಸರು?
ಸರ್
ಸರ್, ನನ್ನ ಹೆಸರು ಮಾದೇಗೌಡ ಅಂತ.
ನೀನು
ಚೇತನ್ ಸರ್.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ?
ಸರ್, ನಾನು ಟೆಂತ್ ಓದ್ತಾ ಇದ್ದೀನಿ.
ನೀನು
ನಾನು ನೈನ್ತ್ ಓದ್ತಿದ್ದೀನಿ ಸರ್. ಕ್ರಿಸ್ತರಾಜ ಹನೂರ್.
ಯಾವ ಸ್ಕೂಲು?
ಕ್ರಿಸ್ತರಾಜ sir, Hanur.
Sir, J S S Ajipura J S S.
Ajipura.
ಹಾಂ ಸರ್.
ಯಾವ ಊರು, ಯಾವ ತಾಲೂಕು ಹೇಳಿ.
ಸರ್, ನನ್ನ
ಸರ್ ಪ ನಮ್ಮದು ಪಚ್ಚದೊಡ್ಡಿ ಗ್ರಾಮ ಸರ್.
ಹ್ಞೂ
ನಮ್ಮದು ಸುಳಿಯರ್ಪಳ್ಯ ಗ್ರಾಮ ಪಂಚಾಯಿತಿ, ಹನೂರು ತಾಲೂಕು ಸರ್.
ಹ್ಞೂ ಹ್ಞೂ ನಿಂದು?
ಚಾಮರಾಜನಗರ ಜಿಲ್ಲೆ ಸರ್.
ಹ್ಞೂ. ಇದು ಫಾರೆಸ್ಟಾ?
ಇಲ್ಲ ಸರ್, ಇದು ಊರು ಸರ್.
ಇಲ್ಲ ಸರ್.
ಊರು.
ಇಲ್ಲಿ ಯಾವುದೇ ರೋಡು
ಎಸ್ ಸರ್, ಸುತ್ತ ಫಾರೆಸ್ಟ್ ಸರ್, ಮಧ್ಯ
ಹ್ಞೂ
ಮಧ್ಯ ಊರು ಸರ್.
ಊರು ಸರ್.
ಹ್ಞೂ
ಇಲ್ಲಿ ರೋಡ್ ಗೀಡ್ ಏನು ಮಾಡಿಲ್ಲ ಸರ್. ನಾವು ಅರ್ಜಿ ಹಾಕಿ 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 ನಮಗೂ ಬರ್ದು ಬರ್ದು ಕೈ ನೋವು ಎತ್ಕೊಂಡಿದೆ ಸರ್. ಯಾರು ರೋಡು ಮಾಡಿಲ್ಲ, ಯಾರು ಬಂದು ಏನು ವಿಚಾರಿಸಿಲ್ಲ ಸರ್. ವ್ಯಾನ್ ಒಂದು ಬಿಟ್ಟವ್ರೆ ಸರ್.
ಹ್ಞೂ.
ನಮ್ಗೆ ರೋಡ್ ಬೇಕೇ ಬೇಕು ಸರ್.
ವ್ಯಾನ್ ಬಿಟ್ಟಿರೋದು ಯಾರು?
ಸರ್, ವ್ಯಾನು ಇದು ಸ
ಅವರು ವ್ಯಾನ್ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಸರ್.
ಫ್ರೀಯಾಗಿ ಬಿಟ್ಟಿರೋದಾ?
ಎಸ್ ಸರ್, ಫ್ರೀಯಾಗಿ ಬಿಟ್ಟಿದ್ದಾರೆ ಸರ್.
ಹೌದು ಸರ್. ಸಫಾರಿ ದುಡ್ಡನ್ನ ಇಲ್ಲಿಗೆ ಹಾಕಿ.
ಅದು ನಿಮಗೆ ಮಾಡ್ತಿರೋ ಸಹಾಯ ತಾನೇ?
ಹೌದು ಸರ್, ಸಹಾಯ ಮಾಡ್ತವ್ರೆ.
ಎಸ್ ಸರ್, ಸಹಾಯ.
ಅದೊಂದು ನಮ್ಗೆ ರೋಡ್ ಬೇಕು ಸರ್ ಮ್ಯಾಲಿಂದ ಆಲ್ರಾಗಿ.
ಹ್ಞೂ ಹ್ಞೂ. ನೀವು ಅದು ನೀನೇ ಅರ್ಜಿ ಬರ್ತೀಯಾ?
ಬರಿತೀವಿ ಸರ್.
ಬರೀತೀಯಾ ನೀನೇ?
ಹೌದು ಸರ್. ಹೌದು ಸರ್.
ನಿಜವಾಗ್ಲೂ?
ಹೌದು ಸರ್.
ಯಾರ್ಯಾರು ಬರ್ದಿದ್ಯಾ?
ಸರ್, ನಮ್ಮ ನಾವೆಲ್ಲ ಸೇರಿ ಬರ್ದಿರೋದು ಸರ್.
ಹ್ಞೂ ಹ್ಞೂ
ಸಿ ಎಮ್ಗೋ ಮಾನ್ಯ ನಮ್ಮ ಎಮ್ ಎಲ್ ಎ ಸರ್ಗೆ ಒಂದು ಸತಿ ಬರ್ದೀವಿ ಸರ್.
ಇದು ಎಮ್ ಎಲ್ ಇಗೆ ಒಂದು ಸಲ ಬರೆದಿದ್ದೀವಿ ಸರ್, ಮಾನ್ಯ ಎಮ್ ಎಲ್ ಇಗೆ.
ಹ್ಞೂ. ನಿಮ್ಮ ಊರಲ್ಲಿ ಎಲ್ ಏನು ಮೇನ್ ಕಸಬೇನು ಎಲ್ಲಾರ್ದು?
ಸರ್
ಸರ್, ಮೇಯ್ನು ವ್ಯವಸಾಯ ಸರ್, ವ್ಯವಸಾಯ
ಸರ್ ನಮ್ಮ ವ್ಯವಸಾಯ ಸರ್.
ಏನೇನು ವ್ಯವಸಾಯ ಮಾಡ್ತಾರೆ?
ಸರ್.
ಸರ್
ಜೋಳ, ಆಮೇಲೆ ಜೋಳ, ರಾಗಿ, ಕಂಬು ಈ ಥರ ಬೆಳೆಗಳು ಬೆಳೀತಾರೆ
ಹ್ಞೂ
ಡ್ರ್ಯಾಗನ್ Fruit,
sir.
ಹ್ಞೂ.
ರೇಷ್ಮೆ ಎಲ್ಲ ಬೆಳೀತಾರೆ ಸರ್.
ಅಷ್ಟು ಬೆಳಿತಾರ?
ಹೌದು ಸರ್,
ಹಾಂ ಸರ್.
ಅವೆಲ್ಲ ಹೆಂಗ್ ಬೆಳಿತಾರೆ? ಅಲ್ಲ, ಒಂದೊಂದು ಹೇಳಿ ನೋಡೋಣ, ಹೆಂಗಿದೆ ಮಾರ್ಕೆಟ್ ಗೊತ್ತಾ ನಿಮ್ಗೆ ವ್ಯವಸಾಯದ ಬಗ್ಗೆ?
ಗೊಬ್ಬರ
ಗೊತ್ತು ಸರ್.
ಸರ್, ನಮಗೊಂದು ಸ್ವಲ್ಪ ಸ್ವಲ್ಪ ಗೊತ್ತು ಸರ್.
ಹೇಳಿ ನೋಡೋಣ, ಗೊತ್ತಿರೋಷ್ಟು ಹೇಳಿ ನೋಡೋಣ.
ಸರ್, ರೇಷ್ಮೆನ ಬೆಳೀತಾರೆ ಸರ್.
ಹ್ಞೂ
ಬೆಳೆದ್ಬಿಟ್ಟು ಅಲ್ಲಿ ಗೂಡು ಮಡಗ್ತಾರೆ ಸರ್.
ಹ್ಞೂ
ಗೂಡು ಮಾಡ್ಬಿಟ್ಟು ಅಲ್ಲಿ ಕೊಳ್ಳೆಗಾಲಕ್ಕೆ ಎತ್ಕೊಯ್ತಾರೆ ಸರ್.
ಹ್ಞೂ
ಗೋಲ್ಡ್ ಗೂಡು ಅಂತ ಐತೆ, ಅದಕ್ಕೆ ರೇಟ್ ಕಮ್ಮಿ ಸರ್.
ಹ್ಞೂ ಹ್ಞೂ ಹ್ಞೂ.
ಬೆಳ್ಳಿ ಗೂಡಿಗೆ ಜಾಸ್ತಿ ಸರ್. ಆ ಥರ ಸರ್. ಕೆ ಜಿ ಮೇಲೆ ಲೆಕ್ಕ ಸರ್.
ಓಕೆ.
ಹೌದು ಸರ್.
ಎಷ್ಟು ಕೆ ಜಿ ಬೆಳಿತಾರೆ ಒಂದು ಎಕರೆಗೆ?
ಎಸ್ ಸರ್.
ಒಂದು ಎಕರೆಗೆ
ಸರ್, ಒಂದು ಎಕರೆಗೆ ಒಂದು
ಬಗ್ಗೆ ಅವರೆಲ್ಲ Google ಮಾಡ್ತಾರೆ.
ಹೌದು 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 ಸರ್.
ಈ ಮಕ್ಳಿಗೆ ಹಂಗೆ ಎಲ್ಲ ಗೊತ್ತು ಅಲ್ವಾ?
ಇಲ್ಲ, ಅದು ಗೊತ್ತಿ ಅದು ಎಷ್ಟೊಂದು ಎಷ್ಟು ಬೆಳಿತಾರೆ ಅಂತ ಗೊತ್ತಿಲ್ಲ ಸರ್.
ಅದು ಗೊತ್ತಾಗಬೇಕು.
ಸರ್ ಜಾಸ್ತಿ
ಹ್ಞೂ.
ಒಂದ್ ಎರಡು ಎಕರೆ ಕಡ್ಡಿ ಹಾಕಿದ್ದಾರೆ
ಬೆಳೀತಾರೆ ಸರ್.
ಹಾಂ.
ಅಂದ್ರೆ ಒಂದ್ ಎರಡು ಎಕರೆಲಿ ಒಂದು ಇಪ್ಪತ್ತು ಕೆಜಿ ಇಪ್ಪತ್ತೈದು ಕೆಜಿ ಬೆಳಿತಾರೆ ಸರ್.
ಹ್ಞೂ ಹ್ಞೂ.
ಹಾಂ ಹಾಂ ಅಂದ್ರೆ
ಓಕೆ.
ಇಲ್ಲಪ್ಪ, ಅರವತ್ತೈದು ಕೆ ಜಿ ಒಂದೇ ಅರವತ್ತೈದು ಕೆ ಜಿ ಅರವತ್ತೈದು ಕೆ ಜಿ ಒಂದು ಎಕರೆಗೆ
ಸರ್ ಇರಿ, ಹಾಂ ಇಪ್ಪತ್ತೈದು ಕೆ ಜಿ ಅಂದ್ರೆ ಕೆ ಜಿಗೆ ಹಾಂ ಅರವತ್ತು ಕೆ ಜಿ ಬೆಳಿತಾರೆ
ಹ್ಞೂ.
ನಮ್ಮ ಮಾವ ಬೆಳೆದಿತ್ತಲ್ಲ
ಎರಡು ಎಕರೆ ಎರಡು ಎಕರೆ ಅರವತ್ತು ಕೆ
ಅರವತ್ತು ಕೆ ಜಿ.
ಹಾಂ, ಅರವತ್ತು ಕೆ ಜಿ ಬೆಳೀತಾರೆ sir.
ಹ್ಞೂ.
ಅರವತ್ತು ಕೆ ಜಿ ಬೆಳಿತಾರೆ.
ಯಾವುದು ಎರಡು ಥರ ಹೇಳ್ದಲ್ಲ, ಯಾವ್ದು?
sir.
White
White gold sir.
Gold
white.
ಗೋಲ್ಡ್ಗೆ ಕಮ್ಮಿ ಬೆಲೆ ಸರ್.
ಹ್ಞೂ, ಯಾಕೆ?
ಗೋಲ್ಡ್ ಕಮ್ಮಿ ಬೆಲೆ ಅಂದರೆ ಇಳುವರಿ ಬರುತ್ತೆ, ಕಲರ್ ಡಿಮ್ ಅಲ್ವಾ ಸರ್.
ಅದು ಇಳುವರಿ ಬರುತ್ತೆ ಸರ್.
ಬೆಳೆ ಅಂದರೆ ಬೆಳ್ಳಗಿರ್ತದಲ್ಲ, ಅದಕ್ಕೆ ಜಾಸ್ತಿ ಸರ್.
ಹ್ಞೂ ಹ್ಞೂ ಹ್ಞೂ. ನೀನು ತೊಗೊಂಡೋಗಿದ್ಯಾ ಅದನ್ನ?
ಇಲ್ಲ ಸರ್, ನಮ್ಮ ಪಕ್ಕದ ಮನೆಯವ್ರು ತಕೊ ಹೋಗಿದ್ದಾರೆ ಸರ್.
ಓಕೆ.
ಸರ್, ನಮ್ಮೂರಲ್ಲಿ ಡ್ರ್ಯಾಗನ್ Fruit ಎಲ್ಲ ಬೆಳೀತಾರೆ sir.
ಬೇರೆ ಯಾರು ಬೆಳೀತಾರೆ ನಿಮ್ಮೂರಲ್ಲಿ? Dragon fruit.
ಹೌದು sir.
Dragon Food, ಆಮೇಲೆ ಬಂದು ಬೆಳ್ಳುಳ್ಳಿ,
dragon fruit sir.
ಬೆಳ್ಳುಳ್ಳಿ, ಈರುಳ್ಳಿ
ಬೆಳ್ಳುಳ್ಳಿ, ಈರುಳ್ಳಿ,
ಹ್ಞೂ
ಶುಂಠಿನೂ ಹಾಕಿದ್ದಾರೆ,
ಎಲ್ಲ, ಶುಂಠಿನೂ ಹಾಕಿದ್ದಾರೆ ಸರ್.
ಶುಂಠಿ ಸರ್, ಶುಂಠಿ.
ಶುಂಠಿನೂ ಬೆಳೆದಿದ್ದಾರೆ.
ಹ್ಞೂ.
ಹಾಂ, ಡ್ರ್ಯಾಗನ್ Fruit ಬೆಳಿತಾರಾ ಇಲ್ಲಿ?
Yes sir.
ಹೌದು ಸರ್, ಬೆಳೀತಾರೆ
ಹೇಳು, ಅದು ಹೆಂಗೆ ಬೆಳಿತಾರೆ?
ಸರ್. ಫಸ್ಟು ಡ್ರ್ಯಾಗನ್ ಬೀಜನ ತಂದು ಒಟ್ಟಿಕೋತಾರೆ ಸರ್.
ಹ್ಞೂ ಹ್ಞೂ
ಒಟ್ಟಿಕೊಂಡು ಸಸಿ ಮಾಡ್ಕೋತಾರೆ ಸರ್. ಡ್ರ್ಯಾಗನ್ Fruit ಬೆಳಿಬೇಕು ಅಂದ್ರೆ ಸರ್ ಜಾಸ್ತಿ ಹತ್ತು ಎಕರೆ, ಇಪ್ಪತ್ತು ಎಕರೆ, ಇಪ್ಪತ್ತೊಂದು ಎಕರೆ ಇರ್ಬೇಕು ಸರ್.
ಹ್ಞೂ
ಮೂರು ಮೂರು ನಾಲ್ಕು ಎಕರೆ ಅಂದರೆ ಅದು ಒಂದು ಒಂದು ವರ್ಷಕ್ಕೆ ಒಂದು ಸತಿ ಬೆ ಬಿಡೋದು ಸರ್.
ಹ್ಞೂ
ಅದಕ್ಕೆ ಅವರು ಡ್ರ್ಯಾಗನ್ Fruit ಅವರು ಇಪ್ಪತ್ತೊಂದು ಎಕರೆ ಹೊಲ ಎಲ್ಲ ತಗೊಂಡು ಸರ್ ಅವು ಆರು ಅಡಿ ಹತ್ತು ಅಡಿಗೆ ಕಲ್ಲು ನೆಡ್ಸೋದು ಸರ್.
ಹ್ಞೂ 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 ಹ್ಞೂ
ನೆಡ್ಸ್ಬಿಟ್ಟು ಡ್ರ್ಯಾಗನ್ ಹಾಕ್ತಾರೆ ಸರ್. ಡ್ರ್ಯಾಗನ್ ಹಾಕಿದ್ಮೇಲೆ ಆ ಸ್ವಲ್ಪ ಹೈಟಿಗೆ ಬರ್ಕೊ ಚಪ್ರ ಬೀಜ ಸರ್, ಬೀಜನ ತಂದು ಒಟ್ಟು ಒಟ್ಟು ಒಯ್ತಾರೆ ಸರ್.
ಡ್ರ್ಯಾಗನ್ ಬೀಜನ ಸಸಿನ? ಹ್ಞೂ
ಒಟ್ಟು ಇದ್ರನ್ನ ತಂದು ನೆಡ್ತಾರೆ ಸರ್. ಅದಿಷ್ಟು ಮಟ್ಟ ಬರ್ಕು ಚಪ್ರ ಹಾಕ್ತಾರೆ ಸರ್. ಅದ್ರ ಮೇಲೆ ಚಪ್ರ ಹಾಕೋಕ್ಕೂ ನೀರು ಬಿಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಒಂದು ಸತಿ ಅವು ಗಿಡ ಹಾಕಿದ್ಮೇಲೆ ಅದು ಹಣ್ಣು ಬಿಟ್ಕೊಂಡಿರ್ತಾರೆ ಸರ್.
ಸರ್ ಈಗ ಚಪ್ರಕ್ಕಿಂತ ರಿಂಗ್ ಹಾಕ್ತಿದ್ದಾರೆ ಸರ್. ಈಗ ರಿಂಗ್ ರಿಂಗ್ ಹಾಕಿ
ರಿಂಗ್ ಹಾಕ್ತಾರೆ ಸರ್.
ಏನು ರಿಂಗು?
ಸರ್, ಆ ಕಲ್ಲು ಇದಕ್ಕೆ ರಿಂಗ್ ಹಾಕಿದ್ರೆ ಸರ್,
ಕಲ್ಗೆ ಹಿಂಗ್ ಚಪ್ರ ಹಾಕಲ್ವ ಸರ್, ಚಪ್ರ ಹಾಕಿದ್ರೆ ಕಿತ್ಳೆ ಗಿಡಕ್ಕೆ ಬಿಡ್ತಾರಲ್ಲ ಸರ್, ಆ
ಹ್ಞೂ ಹಾಂ
ಆ ಥರ ರಿಂಗ್ ಹಾಕಿ ಹಬ್ಬಿಸ್ತಾರೆ ಸರ್.
ಥರ ಆ ಥರ ಬಿಡ್ತದೆ ಸರ್.
ಅದನ್ನು ಫುಲ್ಲು
ಹ್ಞೂ ಹ್ಞೂ
ಹಬ್ಸ್ದಾಗ ಹಣ್ಣು ಬಿಡ್ತದೆ ಸರ್.
ಹಬ್ಬಿಸಿ ಒಂದು ವರ್ಷ ಆದಮೇಲೆ ಹಣ್ಣು ಬರುತ್ತೆ ಸರ್.
ಹ್ಞೂ, ಆಮೇಲೆ ಪ ಮತ್ತೆ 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 ಹಣ್ಣು ಬರ್ತದೆ ಸರ್.
ಆಮೇಲೆ ಹಣ್ಣು ಕಿತ್ತು ಮಾರ್ತಾರೆ ಸರ್.
ಅಷ್ಟೇ ಸರ್.
ಅಂದರೆ ಡ್ರ್ಯಾಗನ್ Fruit ಬಳ್ಳಿಲಿ ಬೆಳೆಯೋದಾ?
ಎಸ್ ಸರ್, ಬಳ್ಳಿಯಲ್ಲಿ
ಹೌದು ಸರ್.
ಬಳ್ಳಿ, ಕುಂಬಳಕಾಯಿ ಎಲ್ಲ ಬರುತ್ತಲ್ಲ ಬಳ್ಳಿಗಳು.
ಬಳ್ಳಿಯಲ್ಲಿ ಸರ್. ಹಾಂ ಸರ್, ಬಳ್ಳಿ ಥರ ಅದೇ sir.
ಹಾಂ ಹೌದು ಸರ್, ಆ ಥರ Sir.
Okay.
sir
Yes sir.
ಆಮೇಲೆ ಅದೇನೋ ಕೆ ಜಿಗೆ ಇಷ್ಟು ಅಂತ ಹೇಳ್ದಲ್ಲ, ಈಗ ಇಲ್ಲಿ ಎಷ್ಟು ಎಕರೆ ತಗೊಂಡವ್ರೆ?
ಸರ್ ಸರ್ ಇಲ್ಲಿ ಮೂರು ಎಕರೆ, ಅಲ್ಲಿ ಇಪ್ಪತ್ತೊಂದು ಎಕರೆ ತಗೊಂಡವ್ರೆ ಸರ್.
Sir
ನೂರು ಎಕರೆ.
ಮೂರು ಮೂರು
ಸರ್ ಇಲ್ಲಿ ಮೂರು ಇಪ್ಪತ್ನಾಲ್ಕು ಎಕರೆ ಐತೆ ಸರ್ ಅವ್ರದ್ದೇ ಡ್ರ್ಯಾಗನ್ Fruit ಹಾಕಿರಿ ಸರ್.
ಹ್ಞೂ ಯಾರ್ದು? ಒಬ್ರದೇನಾ?
ಜರ್ಮನಿ ಅವ್ರದ್ದು ಸರ್.
Germany sir.
ಜರ್ಮನಿಯವರು.
ಜರ್ಮನಿಯಿಂದ ಇಲ್ಲಿಗೆ ಬಂದು ತಗೊಂಡವ್ರೆ ಸರ್.
ಎಷ್ಟು ಎಕರೆನಾ?
ಸರ್ ಇಪ್ಪತ್ತ ನಾಲ್ಕು ಎಕರೆ ಸರ್.
ಇಪ್ಪತ್ನಾಲ್ಕು ಎಕರೆ.
ಹಾಂ ಸರ್.
ಹೌದು ಸರ್.
ಇಪ್ಪತ್ನಾಲ್ಕು ಎಕರೆ ಎಷ್ಟು ಬೆಳೀತಾರೆ
ಎಲ್ಲದಕ್ಕೂ ಹಾಕ್ಬಿಟ್ರೆ ಸರ್.
ಎಲ್ಲ dragon fruit sir.
ಎಲ್ಲ?
ಹೌದು Sir.
Yes sir.
ಹೆಂಗೆ ಅದು ಬಿಸ್ನೆಸ್, ಹೆಂಗೆ ಅದು?
ಸರ್ ಅದೇನೋ ಗೊತ್ತಿಲ್ಲ, ಏನೋ ಮಾತಾಡ್ತಾರೆ.
ಏನಂತ?
ಅವರು ಲೈಸೆನ್ಸ್ ಮಾಡ್ಕೊಂಡಿದಾರಂತೆ ಸರ್.
ಹ್ಞೂ
ನಮ್ಮ ಅಲ್ಲಿ ತೆಗ್ದಾಗ ನಲ್ವತ್ತೈದು ರೂಪಾಯಿ ಕೆ ಜಿ ಅಂದರೆ ಸರ್, ಅವರು ಲೈಸೆನ್ಸ್ ಮಾಡ್ಕೊಂಡಿದ್ರು ಒಂದು ಕೆ ಜಿ ಮುನ್ನೂರು ರೂಪಾಯಿ ಐತೆ ಸರ್.
ಹ್ಞೂ ಬಾಯ್.
ಹೌದು ಸರ್. ಅದು ಬೇರೆ ದೇಶಕ್ಕೆ ಅವ್ರು ಇದು ಮಾಡಿದ್ರಂತೆ ಸರ್ ಬೆಳೆ ಬಂದಮೇಲೆ.
ಹಾಂ, ಕೆ ಜಿ ಇಲ್ಲಿ ಬೆಳೆಯೋರ್ಗೆ ಮುನ್ನೂರು ರೂಪಾಯಿ ಕೊಡ್ತಾರಾ?
ಹೌದು ಸರ್. ಅವರು ಯಾವುದೇ ಇದು ರಾಸಾಯನಿಕ ಏನು ಹಾಕಲ್ಲ ಸರ್.
ಹ್ಞೂ
ಗೊಬ್ಬರ ಗಿಬ್ಬರ ಅದನ್ನೇ ಹಾಕ್ತಾರೆ ಸರ್.
ಆರ್ಗಾನಿಕ್.
Yes sir.
ಹೌದು ಸರ್, ಹಂಗೆ ಬೆಳೀತಾರೆ ಸರ್.
ಹ್ಞೂ ಹ್ಞೂ ಓಕೆ. ಇಲ್ಲಿ ಆ ಜರ್ಮನಿಯವ್ರಿಗೆ ಇಲ್ಲೇ ಕೆಲಸ ಮಾಡೋದೆಲ್ಲ ಯಾರು? ಊರವ್ರೆ, ನಿಮ್ಮೂರವ್ರೇನಾ?
ಇಲ್ಲ ಸರ್, ಅವರು ಆಳು ಮುಡಿಕೋತಾರೆ ಸರ್. ಅವ್ರಿಗೆ ಮನೆ ಕಟ್ಸಿ ಅವರೇ ರೇಷನ್ ಗೀಷನ್ ಎಲ್ಲ ಹಾಕಿ ಇದು ಮಾಡಿಸ್ಕೋತಾರೆ ಸರ್ ಅವ್ರೆ.
ಎಲ್ಲಿ ಅವ್ರನ್ನ? ಹಾಂ ಹ್ಞೂ ಎಲ್ಲಿಯವರು ಅವರೆಲ್ಲ ಕೆಲಸ ಮಾಡೋರು?
Sir Bihar,
Bihar ಇದು
Rajasthan, Bihar ಅಂತ.
ರಾಜಸ್ಥಾನ ಆ ಥರದ್ದು ಸರ್ ಅವರು.
ಇಲ್ಲಿ ಕನ್ನಡದವ್ರನ್ನ ಇಟ್ಕೊಂಡಿಲ್ಲ ಅವ್ರು ಯಾರನ್ನೂ?
ಇಲ್ಲ sir.
Kannada ಯಾರಿಲ್ಲ ಸರ್, ಎಲ್ಲ ಹಿಂದಿಯವರೇ ಸರ್.
ನೀವೆಲ್ಲ ಗಲಾಟೆ ಮಾಡ್ಬೇಕಲ್ವ ಅದಕ್ಕೆ, ಇಲ್ಲಿಯವ್ರು ಇಟ್ಕೊಳ್ಳಿ ಲೋಕಲ್ ಅವ್ರನ್ನ ಅಂತ.
ಸರ್ ಬೇಡ ಸರ್, ಅವ್ರ ತಕ ಯಾರು ಕೆಲಸ ಮಾಡಿದ್ರು ಬಿಡಿ ಸರ್.
ಯಾಕೆ ಯಾಕೆ ನಿಮ್ಮದೇ ಐತೆ ಅಂತೀರಾ?
Yes sir.
ಹೌದು ಸರ್, ನಮ್ಮದೇ ಐತೆ ಸರ್, ನಮ್ಮ ಭೂಮಿ ನಮಗೆ ಸಾಕು ಸರ್.
ಹಂಗಂತೀಯಾ?
ಹೌದು sir.
Yes sir.
ಮತ್ತೆ ನಮ್ಮ ಇದೆಲ್ಲ ನಮ್ಮ ಭೂಮಿ ತಾನೇ, ಅವ್ರಿಗೆ ಜರ್ಮನಿಯವ್ರಿಗೆಲ್ಲ ತ ಬಂದು ತಗೊಬಿಟ್ಟವ್ರಲ್ಲ.
ಅದೇ ಸರ್, ಅದು ಕೊರೋನಾ ಬಂದಾಗ ಇಲ್ಲೇ ಬಂದು ತಗೊಂಡಿದ್ದಾರೆ ಸರ್.
ಹಾಂ ಹ್ಞೂ
ಕೊರೋನಾ ಬಂದಾಗ ಅಲ್ಲಿ ಸಿಟಿಲಿ ರೋಗ ಬಂದ್ಬಿಡ್ತದೆ ಅಂದ್ಬಿಟ್ಟು ಆ ಸೀಸನ್ಲಿ ಇಲ್ಲಿ ಬಂದು ತಗೊಂಡವ್ರೆ ಸರ್.
ಹ್ಞೂ ಓಕೆ.
ಹೌದು ಸರ್.
ಇನ್ನೇನು ಬೆಳಿತಾರಪ್ಪ?
ಸರ್ ಬೆಳ್ ಈರುಳ್ಳಿ
ಸರ್ ಬೆಳ್ಳುಳ್ಳಿ, ಈರುಳ್ಳಿ,
ಹಾಂ,
ಈ ಥರ ಸರ್, ರಾಗಿ ಭತ್ತನೂ ಬೆಳೀತಾರೆ ಸರ್.
ರಾಗಿ, ಭತ್ತ
ಬೆಳ್ಳುಳ್ಳಿ ಹೆಂಗೆ?
ಸರ್. ಬೆಳ್ಳುಳ್ಳಿನ ಫಸ್ಟು ಇದು ತಂದದ್ದೇ ಬೇಳೆ ಮಾಡ್ತಾರೆ ಸರ್. ಎಲ್ಲ ಒಡೆದು ಬೇಳೆ ಮಾಡಿ ಆಮೇಲೆ ನೆಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನೆಟ್ಟ ಮೇಲೆ ಆಮೇಲೆ ಅದಕ್ಕೆ ಸ್ಪ್ರಿಂಕ್ಲರ್ ಪೈಪ್ ಹಾಕಿ ನೀರು ಹೊಡಿತಾರೆ ಸರ್.
ಅದು ಅರ್ಧ ಅರ್ಧ ಅಡಿ
ಹ್ಞೂ
ನೀರು ಹೊಡೆದ್ಬಿಡುತ್ತೆ. ಆಮೇಲೆ ಇದು ಯೂರಿಯಾ ಗಿರಿಯ ಎರಚಿ ಮತ್ತು ಬೆಳೆದದ್ದೇ ಮಾಡ್ತಾರೆ Yes sir, urea ಏರ್ತಾರೆ ಸರ್.
ಹ್ಞೂ ಅದು ಯೂರಿಯಾ. ಹ್ಞೂ, ಯೂರಿಯಾ ಹ್ಞೂ.
ಆಮೇಲೆ ಕುಯ್ದಿದ್ದೆ ಮಾರ್ಕೆಟಿಗೆ ಮಾರ್ತಾರೆ
ಎಷ್ಟು ದಿನಕ್ಕೆ ಬೆಳೆ ಬರ್ತದೆ ಅದು?
ಅದು ಮೂರು ತಿಂಗ.
ಸರ್. ಮೂರು ತಿಂಗಳು ಸರ್ ಅದು.
ಮೂರು ತಿಂಗಳಿಗಾ?
ಎಸ್ ಸರ್.
ಹೌದು ಸರ್.
ಡ್ರ್ಯಾಗನ್ Fruit ಹೇಳಿದ್ದು
ಅದೊಂದು ವರ್ಷ ಸರ್.
ಸರ್ ಒಂದು ವರ್ಷ ಸರ್, ಒಂದು ವರ್ಷ.
ವರ್ಷದ ಬೆಳೆ.
ಹೌದು ಸರ್.
ಎಸ್ ಸರ್.
ಅಂದರೆ ವರ್ಷ ಪೂರ್ತಿ ಬರ್ತಾ ಇರ್ತದೆ, ವರ್ಷ ಆದ್ಮೇಲೆ ಫಲ ಕೊಡೋಕೆ ಶುರು ಮಾಡ್ತಾ?
ಸರ್ ವರ್ಷ ಆದಮೇಲೆ.
ಸರ್ ವರ್ಷ ಆದಮೇಲೆ ಫಲ ಕೊಡ್ತಿರ್ತೀವಿ sir.
ವರ್ಷ ಆದಮೇಲೆ ಫಲ ಕೊಡೋದು.
yes sir.
Yes yes sir.
ವರ್ಷ ಆದಮೇಲೆ ಎಷ್ಟು ದಿನದವರೆಗೆ ಕೊಡುತ್ತೆ?
ಅದೊಂದು
ಸರ್ ಅದಿನ್ನೂ ಗೊತ್ತಿಲ್ಲ ಸರ್. ಈಗ ರೀಸೆಂಟಾಗಿ ಒಂದು ವರ ವರ್ಷ ಆಗಿಲ್ಲ ಸರ್ ಇನ್ನು ಹಾಕಿ ಅವರು, ಒಂಬತ್ತು ತಿಂಗಳು ಆಗೈತೆ ಸರ್.
ಹ್ಞೂ ಹ್ಞೂ ಓಕೆ.
ಎಸ್
ಹಾಂ, ಬೆಳ್ಳುಳ್ಳಿ ರೇಟ್ ಎಷ್ಟೀಗ
ಸರ್.
ಸರ್ ಗೊತ್ತಿಲ್ಲ ಸರ್ ಅದು.
ಒಂದು
ಗೊತ್ತಿಲ್ವಾ?
ಎಸ್
ಈರುಳ್ಳಿದು?
ಈರುಳ್ಳಿದು ಮೂವತ್ತೈದು ಇರ್ಬೋದು ಸರ್.
ಸರ್.
ಸರ್ ಈರುಳ್ಳಿನ ಅಲ್ಲಿಂದ ತರ್ತಾರೆ ಸರ್, ಅಂಗಡಿಯಿಂದ ಅಂಗಡಿಯಿಂದ ತಂದು ಪಟ ಹೊಡಿಸ್ತಾರೆ ಸರ್.
ಹ್ಞೂ ಹ್ಞೂ ಪಟಾವಡಿಸೋದು ಅಂದರೆ?
ಸರ್ ಒಳೆ ಹೊಲ ಸರ್,
ಸರ್ ಹೊಲಗಳು
ಹಾಂ
ಅದು
ಹಾಂ
ಹಾಂ ನೆಡ್ತಾರೆ
ನೆಟ್ಟಿ
ಹಾಂ ಹ್ಞೂ
ಸರ್, ನೀರು ಕಟ್ಕೊಂಡು ನೆಡ್ತಾರೆ ಸರ್. ಅದು ಎರಡು ದಿನ ಮೂರು ದಿನಕ್ಕೆ ಪೈರು ಬರ್ತದೆ ಸರ್.
ಹ್ಞೂ
ಅದಕ್ಕೂ ನಾಲ್ಕು ತಿಂಗಳಿಗೆ ಟೈಮ್ ಸರ್, ಎರಡು ತಿಂಗ ಸರ್.
ಹ್ಞೂ ಹಾಂ
ಸರ್ ಆಮೇಲೆ ಯೂರಿಯಾ ಹಾಕಿ
ಯೂರಿ ಯೂರಿಯಾ
ಹಾಂ
ಅದನ್ನು ಕೀಳೋದು, ಕಿತ್ತು ಕುಯ್ದು ಮಾರ್ಕೆಟಿಗೆ ಮಾರ್ತಾರೆ ಸರ್ ಅದು.
ಎಷ್ಟು ತಿಂಗಳದ್ದು? ಎಷ್ಟು
ಸರ್ ಅದು ಎರಡು ತಿಂಗಳು ಸರ್.
ಎರಡು ತಿಂಗ್ಳು ಸರ್.
ಈರುಳ್ಳಿ
ಹೌದು ಸರ್.
ಹಾಂ ಸರ್.
ಎರಡು ತಿಂಗಳು ಬೆಳೆನಾ?
ಹೌದು ಸರ್.
ಎಸ್ ಸರ್.
ನೀವು ಅವೆಲ್ಲ ಕೆಲಸ ಮಾಡಿದ್ದೀರಾ?
ಎಸ್ ಸರ್ ಮಾಡಿದ್ದೀವಿ.
Yes sir.
ಹಾಂ,
ಎಸ್ ಮಾಡಿದ್ದೀವಿ
ಸರ್ ಇಲ್ಲೇ ಇದ್ಕೊಂಡು ಮಾಡ ಮಾಡಿದ್ದಾರೆ ಅಂತ ಹೇಳ್ತಿದಾರಲ್ಲ ಸರ್.
ನಿಮ್ದು ಎಷ್ಟು ಎಕರೆ ಇದೆ?
ಸರ್ ನಮ್ಮ ನಾಲ್ಕು ಎಕರೆ ಐತೆ ಸರ್.
ಏನೇನು ಹಾಕಿದ್ದೀರಾ?
ಸರ್ ನಮ್ಮ ಜೋಳ ಅರಿಶಿನ ಕಮ್ಮಿ ಸರ್.
ಹ್ಞೂ ಎಲ್ಲನೂ ಕೆಲಸ ಮಾಡ್ತೀನಿ ನೀನು ಎಲ್ಲದೂ?
Yes sir.
ಯಾವುದ್ರಲ್ಲಿ ಲಾಭ ಜಾಸ್ತಿ ಐತೆ?
ಸರ್ ಜೋಳ ಅರಿಶಿನ ಬಾಳೆ ಸರ್.
ಹ್ಞೂ, ಮೂರಲ್ಲಿ.
ಹೌದು ಸರ್.
ನೀವು
ಸರ್. ನಮ್ಮದು ಹತ್ತು ಎಕರೆ ಹೊಲ ಐತೆ ಸರ್.
ಏನೇನು ಬೆಳಿತೀಯಪ್ಪ?
ಸರ್ ಇನ್ನೂ ಈಗ ಏನೂ ಹಾಕಿಲ್ಲ ಸರ್.
ಯಾಕೆ?
ಸರ್ ಈಗ ನೀರಿಲ್ಲ ಸರ್.
ಹಸ ಐತೆ ಸರ್ ಅವ್ರದ್ದು.
ಎಷ್ಟು ಹಸ ಎಷ್ಟವೆ?
ನೀರಿಲ್ಲ ಸರ್, ಅದಕ್ಕೆ ಏನೂ ಹಾಕಿಲ್ಲ ಸರ್. ಹಸ ಒಂದು ಹತ್ತು ಕನ್ನಡ ಇದೆ ಸರ್.
ಹತ್ತು. ನಿಮ್ಮದು?
ಸರ್ ನಮ್ದು ಹತ್ತೈತೆ ಸರ್.
ನಿಮ್ದು ಹತ್ತಿದೆಯಾ?
sir
Yes sir.
ಖುಷಿ ಆಗುತ್ತಲ್ವ ನಿಮಗೆ ಅದ್ರ ಜೊತೆ ಬದುಕೋದಕ್ಕೆ?
Yes sir.
yes ಸರ್.
ರಜೆ ಟೈಮಲ್ಲಿ ಏನು ಮಾಡ್ತೀರಾ?
ರಜೆ ಟೈಮ್ಲಿ ಮನೇಲಿರೋ ಕೆಲಸ ಗಿಲ್ಸ
Sir ರಜೆ ಟೈಮಲ್ಲಿ
ಹ್ಞೂ
ಹೊಲದಲ್ಲಿ.
ಮಾಡು ಸರ್, ಹೊಲ್ದ ಕೆಲಸ ಮಾಡು ಸರ್.
ಹ್ಞೂ ಎಲ್ಲ ಗೊತ್ತು ಹಂಗಾರೆ, ಬೆಳೆಯೋದು ಗಿಳಿಯೋದೆಲ್ಲ.
yes sir.
Yes sir.
ನೀವು ರಜದಲ್ಲಿ ಸಿಟಿಗೆ ಹೋಗಲ್ವಾ?
ಹೋಗಲ್ಲ ಸರ್.
ಇಲ್ಲ ಸರ್, ಹೋಗಲ್ಲ.
ಯಾಕೆ ಸಿಟಿಗೆ ಯಾಕೆ ಹೋಗ್ಬೇಕು ಅನ್ಸಲ್ಲ ನಿಮಗೆ?
ಹ್ಞೂ ಅನ್ಸಲ್ಲ ಸರ್. ಇಲ್ಲೇ ಪ್ರಕೃತಿ ಸಖತ್ತಾಗೈತೆ ಸರ್, ಎಲ್ಲ ಗಾಳಿ ನೀರು
ಹಾಂ ಸರ್.
ಹಾಂ ಹಾಂ
ಎಲ್ಲ ಐತೆ. ಅವರೇ ಇಲ್ಲಿಗೆ ಬರ್ತಾರೆ ಸರ್, ನಾವ್ಯಾಕೆ ಅಲ್ಲಿಗೆ ಹೋಗ್ಬೇಕು?
ಹಂಗಂತೀಯ?
ಎಸ್ ಸರ್.
ಹೌದು ಸರ್.
ಎಲ್ಲರೂ ಓದಿದ್ಮೇಲೆ, ಈಗ ಓದ್ತಾ ಇದೀರಲ್ಲ, ಓದ್ಮೇಲೆ ಸಿಟಿ ತನಕ ಸೇರ್ಕೋಬೇಕು.
ಬೇಡ ಸರ್,
ಬೇಡ ಸರ್.
ಯಾಕೆ?
ಇದೇ ಸಖತ್ತಾಗೈತೆ ಬಿಡಿ ಸರ್.
ಹೌದಾ?
ಹೌದು ಸರ್.
ಓಕೆ, ಚೆನ್ನಾಗಿರ್ಲಿ, ಹಂಗೆ ಒಳ್ಳೆ
Yes sir.
Yes sir.
ರೈತರಾಗಿರಿ, ಚೆನ್ನಾಗಿ ಖುಷಿಯಾಗಿ ಚೆನ್ನಾಗಿ ಓದ್ಕೊಳ್ಳಿ, ಒಳ್ಳೆ ಬುದ್ಧಿವಂತರಾಗಿ.
Yes sir. ಹಾಂ
ಆ ಜರ್ಮನಿಯವ್ರ ಜಾಗ ನೀವೇ ತಗೊಳಂಗಾಗ್ಲಿ, ಓದ್ಬಿಟ್ಟು
yes sir.
Yes sir.
ಅಷ್ಟು ದುಡ್ಡು ಮಾಡಿ.
Yes
ಹ್ಞೂ,
Yes sir.
bye sir.
bye, thank you.
Bye sir.